ಕನ್ನಡ ನಾಡಿನ ಚಿನ್ನರೆ ಕೇಳಿರಿ, ಹೇಳುವೆ ನಿಮಗೆ ಕತೆಯೊಂದ, ಹೇಳುವೆ ನಿಮಗೆ ಕತೆಯೊಂದ. ಚಿನ್ನದ ನಾಡಿನ ಗಂಧದ ಬೀಡಿನ ನುಡಿಯ ಐಸಿರಿಯ ವ್ಯತೆಯೊಂದ, ನುಡಿಯ ಐಸಿರಿಯ ವ್ಯತೆಯೊಂದ. ಆದಿಕಾಲದಿ ಕನ್ನಡ ಭಾಷೆ ಮೆರೆಯುತ್ತಿತ್ತು ಟಿವಿಯಲಿ, ಮೆರೆಯುತ್ತಿತ್ತು ಟಿವಿಯಲಿ. ಜನರ ನಡೆನುಡಿ ಆಡಳಿತದಲ್ಲಿ ಅಂಕಿತವಾಗಿ ಹರುಷದಲ್ಲಿ, ಅಂಕಿತವಾಗಿ ಹರುಷದಲ್ಲಿ. ಕನ್ನಡ ನಾಡಿನ ಚಿನ್ನರೆ ಕೇಳಿರಿ, ಹೇಳುವೆ ನಿಮಗೆ ಕತೆಯೊಂದ, ಹೇಳುವೆ ನಿಮಗೆ ಕತೆಯೊಂದ. ಚಿನ್ನದ ನಾಡಿನ ಗಂಧದ ಬೀಡಿನ ನುಡಿಯ ಐಸಿರಿಯ ವ್ಯತೆಯೊಂದ, ನುಡಿಯ ಐಸಿರಿಯ ವ್ಯತೆಯೊಂದ. ಪಂಪ ಪೊನ್ನ ರತ್ನತ್ರಯರು ಸಾಹಿತ್ಯದ ಹೊಳೆ ಹರಿಸಿದರು, ಸಾಹಿತ್ಯದ ಹೊಳೆ ಹರಿಸಿದರು. ಛಂದಸ್ಸು ಷಟ್ಪದಿ ಕಂದರಗಳೆಯಲಿ ಹಳೆಗನ್ನಡ ಹೊತ್ತಿಗೆ ರಚಿಸಿದರು, ಹಳೆಗನ್ನಡ ಹೊತ್ತಿಗೆ ರಚಿಸಿದರು. ಕುವೆಂಪು ಬೇಂದ್ರೆ ಕಾರಂತರಾದಿ ಹೊಸಗನ್ನಡ ಸಾಹಿತ್ಯ ಉದಯಿಸಿತು, ಹೊಸಗನ್ನಡ ಸಾಹಿತ್ಯ ಉದಯಿಸಿತು. ಭುವನೇಶ್ವರಿ ತಾಯಿ ಮುಕುಟಮಣಿಯಾಗಿ ಅಷ್ಟ ಜ್ಞಾನಪೀಠ ದೊರಕಿತ್ತು, ಅಷ್ಟ ಜ್ಞಾನಪೀಠ ದೊರಕಿತ್ತು. ಕನ್ನಡ ನಾಡಿನ ಚಿನ್ನರೆ ಕೇಳಿರಿ, ಹೇಳುವೆ ನಿಮಗೆ ಕತೆಯೊಂದ, ಹೇಳುವೆ ನಿಮಗೆ ಕತೆಯೊಂದ. ಚಿನ್ನದ ನಾಡಿನ ಗಂಧದ ಬೀಡಿನ ನುಡಿಯ ಐಸಿರಿಯ ವ್ಯತೆಯೊಂದ, ನುಡಿಯ ಐಸಿರಿಯ ವ್ಯತೆಯೊಂದ. ಕನ್ನಡ ಮಾಧ್ಯಮ ಶಾಲೆಗೆ ಇಂಗ್ಲಿಷ್ ಅತಿಥಿಯಾಗಿ ಬಂದಿತ್ತು, ಅತಿಥಿಯಾಗಿ ಬಂದಿತ್ತು. ವಿದ್ಯೆ ಉದ್ಯೋಗ ಭವಿಷ್ಯದ ನೆಪದಿ ಅರಸನಾಗಲು ಬಯಸಿತ್ತು, ಅರಸನಾಗಲು ಬಯಸಿತ್ತು. ತಾಯ್ನುಡಿ ಮರೆತು ಮೂಢರಾದರು ಆಂಗ್ಲ ಭಾಷೆಗೆ ಮರುಳಾಗಿ, ತಾಯ್ನುಡಿ ಮರೆತು ಮೂಢರಾದರು ಆಂಗ್ಲ ಭಾಷೆಗೆ ಮರುಳಾಗಿ. ಅ ಐ ಓದದೆ ಎಬಿಸಿಡಿ ಕಲಿತು ತಡವರಿಸಿದರು ತಲೆಬಾಗಿ, ಅ ಐ ಓದದೆ ಎಬಿಸಿಡಿ ಕಲಿತು ತಡವರಿಸಿದರು ತಲೆಬಾಗಿ. ಕನ್ನಡ ನಾಡಿನ ಚಿನ್ನರೆ ಕೇಳಿ, ಹೇಳುವೆ ನಿಮಗೆ ಕತೆಯೊಂದ, ಹೇಳುವೆ ನಿಮಗೆ ಕತೆಯೊಂದ. ಚಿನ್ನದ ನಾಡಿನ ಗಂಧದ ಬೀಡಿನ ನುಡಿಯ ಐಸಿರಿಯ ವ್ಯತೆಯೊಂದ, ನುಡಿಯ ಐಸಿರಿಯ ವ್ಯತೆಯೊಂದ. ಸಾಧನೆಗಾಗಿ ಸಾಗರ ದಾಟಿ ಹಮ್ಮು ಬಿಮ್ಮಿನಲ್ಲಿ ಬೀಗ್ಯಾರೋ, ಸಾಧನೆಗಾಗಿ ಸಾಗರ ದಾಟಿ ಹಮ್ಮು ಬಿಮ್ಮಿನಲ್ಲಿ ಬೀಗ್ಯಾರೋ. ತಾಯ್ನೆಲ ಮರೆತು ಪರದೇಶಿಯಾಗಿ ಪರನೆಲದಲ್ಲಿ ನಲುಗ್ಯಾರೋ, ತಾಯ್ನೆಲ ಮರೆತು ಪರದೇಶಿಯಾಗಿ ಪರನೆಲದಲ್ಲಿ ನಲುಗ್ಯಾರೋ. ಆ ಭಾಷೆ ಈ ಭಾಷೆ ಮೇಲು ಕೀಳು ಎನ್ನುತ್ತ ಮಾತೃಭಾಷೆಯ ಜರಿದಾರೋ. ಆ ಭಾಷೆ ಈ ಭಾಷೆ ಮೇಲು ಕೀಳು ಎನ್ನುತ್ತ ಮಾತೃಭಾಷೆಯ ಜರಿದಾರೋ. ಕನ್ನಡ ನಾಡಲೆ ಕನ್ನಡ ಉಳಿಸಲು ಹೋರಾಟ ಚಳುವಳಿ ಹೂಡ್ಯಾರೋ. ಕನ್ನಡ ನಾಡಲೆ ಕನ್ನಡ ಉಳಿಸಲು ಹೋರಾಟ ಚಳುವಳಿ ಹೂಡ್ಯಾರೋ. ಕನ್ನಡ ನಾಡಿನ ಚಿನ್ನರೆ ಕೇಳಿರಿ ಹೇಳುವೆ ನಿಮಗೆ ಕತೆಯೊಂದ, ಹೇಳುವೆ ನಿಮಗೆ ಕತೆಯೊಂದ. ಚಿನ್ನದ ನಾಡಿನ ಗಂಧದ ಬೀಡಿನ ನುಡಿಯೈ ಸಿರಿಯ ವ್ಯಥೆಯೊಂದ. ಚಿನ್ನದ ನಾಡಿನ ಗಂಧದ ಬೀಡಿನ ನುಡಿಯೈ ಸಿರಿಯ ವ್ಯಥೆಯೊಂದ. ಬದುಕರಸಿ ಬಂದ ಬಂಧುಗೆ ನಾವು ಕನ್ನಡ ಭಾಷೆಯ ಕಲಿಸೋಣ. ಬದುಕರಸಿ ಬಂದ ಬಂಧುಗೆ ನಾವು ಕನ್ನಡ ಭಾಷೆಯ ಕಲಿಸೋಣ. ಕನ್ನಡ ನುಡಿಯುತ್ತ ಓದುತ್ತ ಬರೆಯುತ್ತ ಕನ್ನಡ ತೇರನು ಎಳೆಯೋಣ. ಕನ್ನಡ ನುಡಿಯುತ್ತ ಓದುತ್ತ ಬರೆಯುತ್ತ ಕನ್ನಡ ತೇರನು ಎಳೆಯೋಣ. ಕನ್ನಡ ನಾಡಿನ ಚಿನ್ನರೆ ಕೇಳಿರಿ ಹೇಳುವೆ ಒಂದು ಕತೆಯಂದ, ಹೇಳುವೆ ಒಂದು ಕತೆಯಂದ. ಚಿನ್ನದ ನಾಡಿನ ಗಂಧದ ಬೀಡಿನ ನುಡಿಯೈ ಸಿರಿಯ ವ್ಯಥೆಯೊಂದ, ನುಡಿಯೈ ಸಿರಿಯ ವ್ಯಥೆಯೊಂದ. ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡತನವು ಮನದಲ್ಲಿರಲಿ. ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡತನವು ಮನದಲ್ಲಿರಲಿ. ಕನ್ನಡ ನೆಲ ಜಲ ನುಡಿ ರಕ್ಷಣೆಯು ಪ್ರತಿಗನ್ನಡಿಗನ ಹೊಣೆಯಾಗಿರಲಿ. ಕನ್ನಡ ನೆಲ ಜಲ ನುಡಿ ರಕ್ಷಣೆಯು ಪ್ರತಿ ಕನ್ನಡಿಗನ ಹೊಣೆಯಾಗಿರಲಿ. ಕನ್ನಡ ನೆಲ ಜಲ ನುಡಿ ರಕ್ಷಣೆಯು ಪ್ರತಿ ಕನ್ನಡಿಗನ ಹೊಣೆಯಾಗಿರಲಿ. ಪ್ರತಿ ಕನ್ನಡಿಗನ ಹೊಣೆಯಾಗಿರಲಿ.